ಹಾಂ ನೋಡಿ, ನಾನು ಈ ದಿನ ಎ ಲೈನ್ ಕಮೀಸ ಬೆಲ್ ಕೈ ಅಂತ ಮಾಡ್ತಾಯಿದ್ದೀನಿ. ಎ ಲೈನ್ ಕಮೀಸ ಅಂತಂದರೆ ಚೂಡಿ ಟಾಪು, ಇದು ಒಂಥರ ಚೂಡಿ ಟಾಪು, ಕೈ ಮಾತ್ರ ಬೆಲ್ ಕೈ, ಉದ್ದ ಕೈ. ಇದ್ರ ಅಳತೆಗಳು ಹೀಗಿದೆ. ಎದೆ ಸುತ್ತಳತೆ 28 ಇಂಚು, ಸೊಂಟ 24 ಇಂಚು, ನಡದ ಉದ್ದ ಅಂದರೆ ಸೊಂಟದ ಉದ್ದ 13 ಇಂಚು, ಪೂರ್ಣ ಉದ್ದ 28 ಇಂಚು, ಶೋಲ್ಡರ್ 6 ಇಂಚು, ಕೈ ಉದ್ದ 16 ಇಂಚು. ಈ ಅಳತೆಗೆ ನಾನಿವಾಗ ಎ ಲೈನ್ ಕಮೀಸ ಅಂತ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾವು ಮೇಯ್ನ್ ಗೆರೆನ ಹಾಕೋಬೇಕು. ಯಾವುದು? ಪೂರ್ಣ ಉದ್ದದ ಗೆರೆಯನ್ನು ಹಾಕಬೇಕು. ಪೂರ್ಣ ಉದ್ದ ಇಲ್ಲಿ 28 ಇಂಚಿದೆ. ನಾವು ಇಲ್ಲಿ 1 ಇಂಚಿಗೆ 1 ಸೆಂಟಿಮೀಟ್ರ್ ಪ್ರಕಾರ ಇಲ್ಲಿ ಹಾಕ್ತಾ ಇದ್ದೀವಿ. 28 ಇಂಚು ಅಂದರೆ 28 ಸೆಂಟಿಮೀಟರನ್ನು ನಾವು ತಗೋಬೇಕು. ಇಲ್ಲಿ 28 ಸೆಂಟಿಮೀಟ್ರ್ ತಗೊಂಡ್ರೆ 2 ಇಂಚು ನಾನು ಬಾಟಮಿಗೆ ಅಂತ ತಗೊಳ್ತಾ ಇದ್ದೀನಿ. ಇದು 0, ಇದು 1, ಗೊತ್ತಾಯ್ತಾ? ಇದು ಮೇಯ್ನ್ ಗೆರೆ. ಇವಾಗ ಮೇಯ್ನ್ ಗೆರೆನಲ್ಲಿ ಅಡ್ಡ ಯಾವ್ಯಾವುದು ಎಲ್ಲೆಲ್ಲಿಗೆ ಬರುತ್ತೆ ಅಂತ ಮೊದಲಿಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿಗೆ ಶೋಲ್ಡರ್ ಬರುತ್ತೆ. ಶೋಲ್ಡರ್ ಎಷ್ಟಿದೆ? 6 ಇಂಚು. ಮೊದಲನೇ ಗೆರೆ ಅಡ್ಡ ಗೆರೆ ಇಲ್ಲಿಗೆ ಬರುತ್ತೆ. ಇದು ಶೋಲ್ಡರು 6 ಇಂಚು. ನೆಕ್ಸ್ಟು ಇಲ್ಲಿ ಕಂಕುಳಿನ ಇಳುಕಲು ಎಷ್ಟು ಬರುತ್ತೆ? ಎದೆ ಸುತ್ತಳತೆಯ 6ನೇ ಒಂದು ಭಾಗ ಅಂತ. 7 4 28, ನಾಲ್ಕನೇ ಒಂದು ಭಾಗ ಆದರೆ 7 4 28 ಆಗುತ್ತೆ. 7 ಇಂಚು ಪ್ಲಸ್ 2 ಇಂಚು, ನಾಲ್ಕನೇ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ 7 7 4 28, ಎದೆ ಸುತ್ತಳತೆ 28 ಇದೆ, ಪ್ಲಸ್ 2, ಟೋಟಲಿ 9 ಇಂಚು ಅಗಲ ಹಾಕ್ಕೋಬೇಕಾಗುತ್ತೆ. ನಾವಿಲ್ಲಿ 5.5 ಹಾಕಬೇಕಾಗುತ್ತೆ. ಆರನೇ ಒಂದು ಭಾಗ, ಎದೆ ಸುತ್ತಳತೆಯ ಆರನೇ ಒಂದು ಭಾಗ ಇಲ್ಲಿ 5.25 ಹಾಕಬೇಕಾಗುತ್ತೆ. ಈ 5.25 ಗೆರೆನಲ್ಲಿ ನಾವು ಎದೆ ಸುತ್ತಳತೆ 7 ಪ್ಲಸ್ 2, 9 ಇಂಚನ್ನು ಹಾಕಿದ್ದೀವಿ. ಇದು ಮೊದಲನೇ ಅಡ್ಡಗೆರೆ, ಇದು ಎರಡನೇ ಅಡ್ಡಗೆರೆ. ನೆಕ್ಸ್ಟು ನಡದ ಉದ್ದ ನೋಡಿ, ಇಲ್ಲಿಂದ ಇಲ್ಲಿಗೆ 13 ಇಂಚಿಗೆ ನಡದ ಉದ್ದ ಬರುತ್ತೆ, ಅಂದರೆ ಸೊಂಟದ ಉದ್ದ. ಇಲ್ಲಿಗೆ ಎದೆಯ ಸುತ್ತಳತೆ ಎಷ್ಟಿರುತ್ತೋ ಸೊಂಟದ ಸುತ್ತಳತೆ ನೋಡಿ 24 ಇಂಚಿದೆ. ಅಂದರೆ 8ರಲ್ಲಿ 24 ಕಳೆದ್ರೆ 4 ಬರುತ್ತೆ. ಆದ್ದರಿಂದ 1 ಇಂಚು ಕಡಿಮೆ ಇಟ್ಕೋಬೇಕು ಇಲ್ಲಿಗೆ. 6 ಪ್ಲಸ್ 6 4 24 ಅಲ್ವಾ, ಆದ್ದರಿಂದ 6 ಪ್ಲಸ್ 2 ಅಂದರೆ 1 ಇಂಚು ಕಡಿಮೆ ಮಾಡಿದ್ದೀವಿ. ಇದು ಇಲ್ಲಿಂದ ಇಲ್ಲಿಗೆ ನಾವು 13 ಇಂಚು ಇಟ್ಕೊಂಡಿದ್ದೀವಿ. ಇದು ಸೊಂಟದ ಸುತ್ತಳತೆ 24 ಇದೆ, ಅದರಲ್ಲಿ 4ನೇ ಒಂದು ಭಾಗ ಮಾಡಿ ಪ್ಲಸ್ 2 ಇಂಚ್ ಇಟ್ಕೊಂಡಿದ್ದೀವಿ. ಇಲ್ಲೂ ಕೂಡ ನಾವು 7 ಪ್ಲಸ್ 2 ಅಂತ ಇಟ್ಕೊಂಡಿದ್ದೀವಿ. ಇಲ್ಲಿ 6 ಪ್ಲಸ್ 2 ಅಂತ ಇಟ್ಕೊಂಡಿದ್ದೀವಿ. ಇಲ್ಲಿ 2 ಇಂಚ್ ಕೂಡ, ಇಲ್ಲಿ 2 ಇಂಚ್ ಕೂಡ. ಓಕೆನಾ? ಈಗ ಇದನ್ನು ಸೇರಿಸ್ಬೇಕು. ಈಗ ಬಾಟಮು, ಇಲ್ಲಿ ಬಾಟಮ್ ಸುತ್ತಳತೆ ನಮಗಿಲ್ಲ, ಇದು ಎ ಲೈನ್ ಫ್ರಾಕು, ಅಂದರೆ ಇಲ್ಲಿಂದ ಇಲ್ಲಿಗೆ ಸೇಮ್ ಬರುತ್ತೆ, ಗೊತ್ತಾಯ್ತಾ? ಇಲ್ಲಿ ಎದೆ ಸುತ್ತಳತೆ 7 ಪ್ಲಸ್ 2 ಇದೆ. ಇಲ್ಲಿ 1 ಇಂಚು ಅಥವಾ 2 ಇಂಚು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. 11 ಇಂಚು ಇಟ್ಟಿದ್ದೀವಿ. ಇವಾಗ ಇದನ್ನು ಇದನ್ನು ಸೇರಿಸ್ಬೇಕು. ಇವಾಗ ತಳಭಾಗದಿಂದ 12 ಇಂಚಿಗೆ ಒಂದು ಗುರುತನ್ನು ಮಾಡಿ ಇಲ್ಲಿಗೆ ಆಸನದ ಸುತ್ತಳತೆ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಓಪನ್ ಬಿಡ್ತಿದ್ದೀವಿ. ಇಲ್ಲಿಂದ ಇಲ್ಲಿಗೆ 12 ಇಂಚು ಗುರ್ತು ಮಾಡಿ ಇಷ್ಟಕ್ಕೆ ಮಾತ್ರ ಜಾಯಿಂಟ್ ಇರುತ್ತೆ, ಇಲ್ಲಿವರೆಗೂ ಮಾತ್ರ ಜಾಯಿಂಟ್ ಇರುತ್ತೆ. ಇಲ್ಲಿ ಇದು 2 ಫೋಲ್ಡ್ ಬರುತ್ತೆ. ಇಲ್ಲಿ 4 ಲೇಯರ್ಸ್ ಬರುತ್ತೆ, ಗೊತ್ತಾಯ್ತಾ? ಈಗ ನೋಡಿ, ಇಲ್ಲಿ 3/4 ಇಂಚಿಗೆ ಗುರ್ತು ಮಾಡಿ ಹಿಂಭಾಗದ ಆಕಾರ ಹಾಕಬೇಕು. ಇಲ್ಲಿ ಮುಂಭಾಗದ ಆಕಾರ ಈ ರೀತಿ ಬರುತ್ತೆ. ನಾವು ಇಲ್ಲೆಷ್ಟಿಟ್ಟಿದ್ದೀವಿ ಶೋಲ್ಡರು, ಇದು 6 ಇಂಚು ಇಲ್ಲಿಂದ ಇಲ್ಲಿಗೆ ಶೋಲ್ಡರ್, ಗೊತ್ತಾಯ್ತಾ? ಪೂರ್ಣ ಉದ್ದ 28, 28 ಪ್ಲಸ್ 2. ಇದು ಎದೆಯ ಸುತ್ತಳತೆ 7 ಪ್ಲಸ್ 2, ಸೊಂಟದ ಸುತ್ತಳತೆ ಇಂಚು 6 ಪ್ಲಸ್ 2 ಇಂಚು, ಗೊತ್ತಾಯ್ತಾ? ಇಲ್ಲಿ 9 ಪ್ಲಸ್ 2, 2 ಇಂಚ್ ಮಾತ್ರ ಇಟ್ಟಿದ್ದೀವಿ, ಸ್ವಲ್ಪ ಕಡಿಮೆನೇ ಬರುತ್ತೆ, ತುಂಬ ಅಗಲ ಬರೋದಿಲ್ಲ, ಗೊತ್ತಾಯ್ತಾ? ಇದೆಲ್ಲ 2 ಇಂಚು ಕೂಳೆ. ಇದಿಷ್ಟು. ನಿಮಗೆ ಅನುಮಾನ ಇದ್ದಿದ್ದು ಅಂದರೆ, ತುಂಬ ಅನುಮಾನ ಇದ್ದಿದ್ದು ಅಂದರೆ, ಈ 0ಯಿಂದ ಇಲ್ಲಿಗೆ ಇಟ್ಕೊಳ್ತೀವಲ್ಲ, ಸೊಂಟದ ಉದ್ದ ಎಷ್ಟು ಇಡಬೇಕು ಅಂತ. ಸೊಂಟದ ಉದ್ದ ಇಲ್ಲಿಗೆ ಅಂದರೆ ನಡದ ಉದ್ದ ಅಥವಾ ಸೊಂಟದ ಉದ್ದ 13 ಇಂಚ್ ಇಡಬೇಕು. ನಾವು ಇವಾಗ 13 ಇಂಚನ್ನು ಇಟ್ಟಿದ್ದೀವಿ. ಇದಿಷ್ಟು ಬಾಡಿ ಆಯಿತು. ಇದು ಹಿಂಭಾಗದ ಆಕಾರ, ಇದು ಮುಂಭಾಗದ ಆಕಾರ. ಇದರಲ್ಲಿ ನಾನು ಇವಾಗ ನೆಕ್ಕನ್ನು ಸ್ಟಾರ್ ನೆಕ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ 2.5 ಇಂಚು, ಗೊತ್ತಾಯ್ತಾ? ಇಲ್ಲಿಗೆ 3.5ಗೆ ಗೆರೆ ಹಾಕ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ಕೂಳೆಗೆ ಹೋಗುತ್ತೆ, ಆದ್ದರಿಂದ ಇಲ್ಲಿಂದ ಇಲ್ಲಿಗೆ 3 ಇಂಚಿರುತ್ತೆ. ಟೋಟಲಿ ಇಲ್ಲಿಗೆ 5 ಇಂಚು, ಗೊತ್ತಾಯ್ತಾ? ಇವಾಗ ಇದನ್ನು ಕೂಡ ಕ್ರಾಸಾಗಿ ಸೇರಿಸ್ರಿ, ಇದು ಕೂಡ 3 ಇಂಚು ಇರುತ್ತೆ.
ಇದು 3 ಇಂಚಿರುತ್ತೆ, ಇದು 3 ಇಂಚಿರುತ್ತೆ. ಇಲ್ಲ ಅರ್ಧ ಇಂಚು ಕೂಳೆಗೆ ಹೋಗುತ್ತೆ. ಯಾವುದು ನಾವು ಭುಜಕ್ಕೆ ಸೇರಿಸ್ತೀವಲ್ಲ ಆ ಕೂಳೆಗೆ ಅರ್ಧ ಇಂಚು ಹೋಗಿರುತ್ತೆ. ಇಲ್ಲಿ 3 ಇಂಚಿರುತ್ತಲ್ಲ, ಇದರ ಮಧ್ಯ ಬಿಂದು ಇಲ್ಲಿ ಗುರುತು ಮಾಡ್ಕೊಳ್ಳಿ. ಇಲ್ಲೂ ಕೂಡ 3 ಇರುತ್ತೆ, ಇದ್ರ ಮಧ್ಯ ಬಿಂದು ಗುರುತು ಮಾಡ್ಕೊಳ್ಳಿ. ನೀವು ಸ್ಟಾರ್ನ ಜಾಸ್ತಿ ಹೈ ಆಗಿ ತೆಗಿಬೇಕು ಅಂದರೆ ಇಲ್ಲಿಂದ ಇಲ್ಲಿಗೆ 1 ಇಂಚು, ಒಂದು ಸ್ವಲ್ಪ ಲೋ ಆಗಿ ತೆಗಿಬೇಕು ಅಂದರೆ ಅರ್ಧ ಇಂಚು, ಆ ರೀತಿ ಗುರುತು ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚು ಮತ್ತು ಇಲ್ಲಿಂದ ಇಲ್ಲಿಗೆ 1 ಇಂಚು ಇಟ್ಕೋಬೇಕು. ಅಲ್ಲಿಗೆ ಪಾಯಿಂಟ್ ಹಾಕ್ತಿರಲ್ಲ, ಇದನ್ನು ಈ ರೀತಿ ಸೇರಿಸ್ಬೇಕು. ಇಲ್ಲಿಂದ ಈ ಪಾಯಿಂಟಿಗೆ ಮತ್ತು ಇಲ್ಲಿಂದ ಈ ಪಾಯಿಂಟಿಗೆ. ಇದು ಸ್ಟಾರ್ ನೆಕ್ ಬರುತ್ತೆ. ಬ್ಯಾಕಲ್ಲಿ ಇಲ್ಲಿಂದ ಇಲ್ಲಿಗೆ 1 ಇಂಚಿಟ್ಟು ಇದನ್ನು ಈ ರೀತಿ ಸೇರಿಸಬಹುದು. ಇಲ್ಲ ಬ್ರಾಡ್ ನೆಕ್ ಬೇಕಾದರೂ ಬ್ಯಾಕಲ್ಲಿ ತೆಗಿಬೋದು. ಓಕೆನಾ? ಹಿಂಭಾಗದಲ್ಲಿ ಜಿಪ್ ಹಾಕ್ಬೋದು, ಇಲ್ಲಿಂದ ಇಲ್ಲಿಗೆ ತೆಗೆದು. ಮುಂಭಾಗದಲ್ಲಿ ಮಾತ್ರ ಸ್ಟಾರ್ ನೆಕ್ ಬರುತ್ತೆ. ಇದಿಷ್ಟು ಅಳತೆ. ಇದರಲ್ಲಿ ಇಷ್ಟು ಕೂಳೆ ಮಾರ್ಜಿನು, ಇದು ಸ್ಟಾರ್ ನೆಕ್. ಇವಾಗ ನಾವು ಸ್ಲೀವ್ ಕೈ ಉದ್ದ 16 ಇಂಚಿದೆ. ನೋಡಿ, ಇಲ್ಲಿ ಫುಲ್ ಮೇಲಕ್ಕೆ ಆಗುತ್ತೆ, ಹಾಕ್ತಾ ಇದ್ದೀನಿ. ಕೈ ಉದ್ದ 16, 16 ಪ್ಲಸ್ 1.5 ಬಾಟಮಿಗೆ ಇದು ಉದ್ದ. ಈಗ ನಾವು ಇಲ್ಲಿಗೆ ಎದೆ ಸುತ್ತಳತೆಯ 6ನೇ ಒಂದು ಭಾಗ 5.25 ಇಟ್ಟಿದ್ದೀವಿ. ಈಗ ನೋಡಿ, ಈ ರೀತಿ ನೀವು ಅಳತೆ ಮಾಡ್ಕೋಬೇಕು. ನೋಡಿ, 8 ಇಂಚು ಸುತ್ತಳತೆ ಬರುತ್ತೆ, ಗೊತ್ತಾಯ್ತಾ? ನೋಡಿ, ಈ ರೀತಿ ಮಾಡಿದರೆ 8 ಇಂಚು ಬರುತ್ತೆ. ಕೈ ಸುತ್ತಳತೆ 8 ಪ್ಲಸ್ 1 9 ಇಂಚು. ಇದು 16 ಪ್ಲಸ್ 1.5 17.5.
ಈಗ ಇಲ್ಲಿಗೆ 3.5 ಇಂಚಿಗೆ ಗುರುತು ಮಾಡ್ತೀರಾ. ಇದನ್ನು ಕೈ ಶೇಪನ್ನು ನಾವಿಲ್ಲಿ ಏನು ಹೇಳಿದ್ದೀವಿ, ಬೆಲ್ ಕೈ ಅಂತ ಹೇಳಿದ್ದೀವಿ. ಬೆಲ್ ಕೈ ಅಂದರೆ ಈ ತಳಭಾಗದಲ್ಲಿ ಜಾಸ್ತಿ ಇರಬೇಕು, ಆದ್ದರಿಂದ ಇಲ್ಲಿಗೆ 2.25 ಇಂಚು ಜಾಸ್ತಿ ಮಾಡ್ಕೋಬೇಕು ಅಗಲನ. ಇಲ್ಲಿ ಮಡಿಕೆ ಇರುತ್ತೆ, ಇಲ್ಲಿ ಅಗಲನ ಜಾಸ್ತಿ ಮಾಡ್ಕೋಬೇಕು. ಈ ಜಾಸ್ತಿ ಅಗಲನ ಇಲ್ಲಿಗೂ ಇಲ್ಲಿಗೂ ಸೇರಿಸ್ಬೇಕು. ಇವಾಗ ಬೆಲ್ ಕೈ ಆಯಿತು. ಇದು ಅಂದರೆ ತಳಭಾಗದಲ್ಲಿ ಅಗಲ ಇರುತ್ತೆ. ಇದು ಬಾಟಮಿಂದು. ಈಗ ನೀವು ಇಲ್ಲಿ 2 ಇಂಚು ಕೂಳೆ ಬಿಡ್ತೀರಾ. ಇದು 7.5, 3.75, ಇವೆರಡರ ಮಧ್ಯಬಿಂದು ಮತ್ತು ಇವೆರಡರ ಮಧ್ಯಬಿಂದು ಹಾಕಿ ಇಲ್ಲಿಗೆ ಹಿಂಭಾಗದ ಆಕಾರ ಹಾಕ್ತೀರಾ, ಮುಂಭಾಗದ ಆಕಾರ ಹಾಕ್ತೀರಾ. ಇಲ್ಲಿ ಫೋಲ್ಡ್ ಬರಬೇಕು, ಇಲ್ಲಿ 4 ಲೇಯರ್ಸೇ ಬರಬೇಕು, ಗೊತ್ತಾಯ್ತಾ? ಇದಿಷ್ಟು ನಮಗೆ ಕೂಳೆ ಮಾರ್ಜಿನ್. ಇದರಲ್ಲೂ ಅಷ್ಟೇ ಕೂಳೆ ಮಾರ್ಜಿನು ಅರ್ಧ ಇಂಚು ಇಲ್ಲಿಗೆ, ಅರ್ಧ ಇಂಚು ಇಲ್ಲಿಗೆ ಹೋಗುತ್ತೆ, ಗೊತ್ತಾಯ್ತಾ? ಇದು ಉದ್ದ ಸ್ಲೀವು, 16 ಇಂಚಿನ ಸ್ಲೀವು. ಬೆಲ್ ಕೈ ಅಂತ ಬರೆದಿದ್ದೀವಲ್ಲ, ಆದ್ದರಿಂದ ಕೆಳಭಾಗದಲ್ಲಿ ಇಷ್ಟು ಅಗಲ ಜಾಸ್ತಿ ಆಗುತ್ತೆ. ಇದಕ್ಕೆ ನಾವು ಬೆಲ್ ಕೈ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ನೆಕ್ಸ್ಟು ಇದ್ರ ಬಾಟಮಿಗೆ ಇಷ್ಟು ಮಾರ್ಜಿನು ಹೋಗುತ್ತೆ. ಇದು ಕೈ ಮಾತ್ರ ಶೇಪು ಚೇಂಜ್ ಇರುತ್ತೆ. ಇಲ್ಲಿ ಕೈಯಿನ ಮುಂಭಾಗದಲ್ಲಿ ತುಂಬ ಲೂಸ್ ಆಗಿರುತ್ತೆ. ಇದಕ್ಕೆ ನಾವು ಬೆಲ್ ಕೈ ಅಂತ ಹೇಳ್ತೀವಿ. ಅಳತೆ ಪ್ರಕಾರನೇ ಮಾಡಿರೋದು. ಇದಷ್ಟು ನಾವು ಕಮೀಜ ಅಂತ ಹೇಳ್ತೀವಲ್ಲ, ಚೂಡಿ ಟಾಪಿಗೆ ಇಲ್ಲಿ ಎ ಲೈನ್ ಕಮೀಜ ಅಂತ ಬಂದಿದೆ. ಇಲ್ಲಿ ತುಂಬ ಅಗಲ ಇರಲ್ಲ, ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಓಕೆನಾ? ನೋಡಿ, ನಾನು ಇದುವರೆಗೂ ಮಾಡಿದ್ದು ಚೂಡಿ ಟಾಪು. ಇದು ಒಂದು ಟೈಪು ಚೂಡಿ ಟಾಪು. ಇದನ್ನು ನೀವು ಕಟ್ ಮಾಡಿ ಹೊಲಿಯೋದನ್ನು ಕಲ್ತ್ಕೊಂಡ್ರೆ ಫಸ್ಟು ಸ್ಕೆಚ್ ಮಾಡೋದು ಕಲ್ತ್ಕೋಬೇಕು. ನೋಡಿ, ನಾನು ಇದುವರೆಗೂ ಪಾಠ ಮಾಡಿದ್ದಕ್ಕೆ ಅನ್ವಯಿಸಿ ಅಳತೆಗಳನ್ನು ಚೇಂಜ್ ಮಾಡಿ ನಿಮಗೆ ಒಂದು ಚಟುವಟಿಕೆ ಕೊಡ್ತಾ ಇದ್ದೀನಿ. ಎದೆ ಸುತ್ತಳತೆ 30 ಇಂಚು, ಸೊಂಟದ ಸುತ್ತಳತೆ 28 ಇಂಚು, ನಡೆದ ಉದ್ದ 13.5, ಅಂದರೆ ಮೇಲಿಂದ ನಡೆದ ಉದ್ದ ಸೊಂಟದವರೆಗೂ ಉದ್ದ 13.5, ಪೂರ್ಣ ಉದ್ದ 30, ಶೋಲ್ಡರ್ 6.5 ಮತ್ತು ಕೈ ಉದ್ದ 16.5. ಅಂದರೆ ಅಳತೆಗಳನ್ನು ನೋಡಿ, ಈ ಅಳತೆಗಳನ್ನು ನಾನು ಇಲ್ಲಿ ಚೇಂಜ್ ಮಾಡಿದ್ದೀನಿ. ಬೇರೆ ಅಳತೆಗಳು, ಈ ಅಳತೆಗಳಿಗೆ ಸರಿಯಾಗಿ ಇದೇ ಥರ ಆಕಾರ ಮಾಡಿ ನೀವು ಕಲ್ತ್ಕೊಳ್ಳಿ, ಗೊತ್ತಾಯ್ತಾ? ಅದು ಬೇರೆ ಥರ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಯಾವುದಾದ್ರೂ ಅಳತೆದನ್ನು, ರೆಡಿ ಅಳತೆದನ್ನು ತಗೊಂಡು ಅದರಲ್ಲಿ ಅಳತೆಗಳನ್ನು ಈ ರೀತಿ ಬರ್ಕೊಳ್ಳಿ, ಅಳತೆ ಮಾಡಿಕೊಂಡು ಅದನ್ನು ಕೂಡ ನೀವು ಸ್ಕೆಚ್ ಹಾಕಿ ಕಲ್ತ್ಕೊಂಡು ಕಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಆವಾಗ ನಿಮಗೆ ಅಭ್ಯಾಸ ಆದಂಗಾಗುತ್ತೆ. ಓಕೆನಾ?
ನೋಡಿ, ಇದುವರೆಗೂ ನಾನು ಮಾಡಿದ್ದು ಎ ಲೈನ್ ಕಮೀಸ ಅಂತ. ಇದು ಚೂಡಿ ಟಾಪಲ್ಲಿ ಒಂದು ಟೈಪು. ಇದನ್ನು ನೀವು ಕಟ್ ಮಾಡಿ ಕಲ್ತ್ಕೊಳ್ಳಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ನೀವು ಸಬ್ಸ್ಕ್ರೈಬ್ ಆದರೆ ನಿಮಗೆ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. Okay, thank you for watching.